Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಕಳೆದ ತಿಂಗಳೆಲ್ಲ ನಮ್ಮನ್ನು ದೇವರು ಕಾಯ್ದು ಕಾಪಾಡಿ ಬೇಟೆಗಾರನ ಬಲೆಯಿಂದ, ಮರಣಕಾಲ ವ್ಯಾಧಿಗಳಿಂದ ತಪ್ಪಿಸಿ ಈ ನೂತನ ತಿಂಗಳು ನಮ್ಗೆ ಇನ್ನೊಂದು ತಿಂಗಳು ಹೊಸದಾಗಿ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ಎಷ್ಟು ಬೇಗ ಬಂತು ನೋಡಿ ಪ್ರಿಯರೇ ಒಂದು ತಿಂಗಳು. ಈ ವರ್ಷದ ಕಡೆ ತಿಂಗಳಿಗೆ ನಾವು ಬಂದಿದ್ದೀವಿ. ನಾವು ನಂಬಿಗಸ್ತರಾಗಿದ್ರು ಅಥವಾ ಅಪನಂಬಿಗಸ್ತರಾಗಿದ್ದರು ನಮ್ಮನ್ನು ಕರೆದಂತ ನಮ್ಮ ರಕ್ಷಕನಾಗಿರುವ ಯೇಸು ನಂಬಿಗಸ್ತನಾಗಿರುವುದರಿಂದ ಈ ಇಡೀ ವರ್ಷವೆಲ್ಲ ನಮ್ಮ ಜೊತೆ ನಿಮ್ಮ ಜೊತೆ ಇದ್ದು ಕಾಪಾಡಿ ಆತನು ನಡೆಸ್ತಿದ್ದಾನೆ. ನೋಡಿ, ನಮ್ಮ ಮೇಲೆ ಆತನಿಟ್ಟಂತ ಭರವಸೆ, ನಮ್ಮ ಮೇಲಿಟ್ಟಿರುವಂತ ಆತನ ಪ್ರೀತಿ, ಇನ್ನು ಕಡೆಯ ಈ ವರ್ಷದ ಕಡೆ ತಿಂಗಳನ್ನ ನಮಗಾಗಿ ಕೊಟ್ಟಿದ್ದಾನೆ. ಪ್ರಿಯರೇ, ಈ ಕಡೆ ತಿಂಗಳಲ್ಲಿ ನಾವು ಬರುವಂತೆ ದೇವರ ಕೃಪೆ ನಮ್ಮನ್ನ ನಡೆಸಿದೆ. ಬನ್ನಿ, ಈ ತಿಂಗಳಿನ ಮೊದಲನೇ ದಿನದ ವಾಗ್ದಾನವನ್ನು ನಾವು ಧ್ಯಾನಿಸೋಣ. ದೇವರ ವಾಕ್ಯನ ಓದಿಕೊಳ್ಳೋಣ. ಯೋಹಾನು ಬರೆದ ಸುವಾರ್ತೆ 16ನೇ ಅಧ್ಯಾಯ 20ನೇ ವಚನದಿಂದ 23ನೇ ವಚನದವರೆಗೂ ನಾವು ಓದಿಕೊಳ್ಳೋಣ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು. ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಒಬ್ಬ ಸ್ತ್ರೀ ಹೆರುವಾಗ ತನ್ನ ಬೇನೆಯ ಕಾಲ ಬಂತೆಂದು ಆಕೆಗೆ ದುಃಖವಾಗುತ್ತದೆ. ಆದರೆ ಕೂಸನ್ನು ಹೆತ್ತ ಮೇಲೆ ಲೋಕದಲ್ಲಿ ಒಬ್ಬ ಮನುಷ್ಯನು ಹುಟ್ಟಿದ್ದಾನೆಂಬ ಆನಂದದಿಂದ ಆ ಬೇನೆಯನ್ನು ನೆನೆಸುವುದಿಲ್ಲ. ಹಾಗೆಯೇ ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು. ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ. ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ. ನಿಮ್ಮ ಹೃದಯದಲ್ಲಿ ಆನಂದವಾಗುವುದು ಎಂಬುದಾಗಿ. ನಾನು ನಿಮ್ಮನ್ನು ತಿರುಗಿ ನೋಡುವಾಗ ನಿಮ್ಮ ಹೃದಯದಲ್ಲಿ ಆನಂದವಾಗುವುದು. ಈ ಕಡೆ ತಿಂಗಳಲ್ಲಿ ನಾವು ಬಂದಿದ್ದೀವಿ. ಸ್ವಾಮಿ ಹೇಳ್ತಿದ್ದಾರೆ, ನಾನು ನಿಮ್ಮನ್ನ ತಿರುಗಿ ನೋಡುವೆ. ತಿರುಗಿ ನೋಡುವಂಥದ್ದು ಪ್ರಿಯರೇ, ನಾವು ತಿರುಗಿ ನೋಡುವುದಕ್ಕೂ ಸ್ವಾಮಿ ತಿರುಗಿ ನೋಡುವುದಕ್ಕೂ ಬಹಳ ವ್ಯತ್ಯಾಸ ಉಂಟು.
ನಾವು ತಿರುಗಿ ನೋಡುವುದಾದ್ರೆ ನಾವು ಹಾದು ಬಂದಂತ ಮಾರ್ಗ, ನಾವು ಅನುಭವಿಸಿದಂಥ ಶ್ರಮೆ, ಸಂಕಟಗಳು, ನಿಂದೆಗಳು, ತಿರಸ್ಕಾರ, ಅವಮಾನಗಳು ಆಗಿರ್ಬೋದು, ಮತ್ತೆ ನಾವು ಕಳೆದಂಥ ಕಷ್ಟದ ದಿನಗಳಾಗಿರ್ಬೋದು, ಕಣ್ಣೀರಿನ ದಿನಗಳಾಗಿರ್ಬೋದು, ಅಥವಾ ನಾವು ತಿರುಗಿ ನೋಡುವಾಗ ಈಗ ಒಂದು ವೇಳೆ ದುಃಖದಲ್ಲಿರ್ಬೋದು, ನಷ್ಟದಲ್ಲಿರ್ಬೋದು, ಅಥವಾ ಒಂದು ಇಕ್ಕಟ್ಟಾದ ಮಾರ್ಗದಲ್ಲಿರ್ಬೋದು. ನಾವು ಹಿಂತಿರುಗಿ ನೋಡುವಾಗ ಇಂದಿನ ದಿನಗಳು ನಮ್ಮ ಜೀವಿತಗಳಲ್ಲಿ, ಅಂದ್ರೆ ನಮ್ಮೆಲ್ಲರ ಜೀವಿತದಲ್ಲಿ ಸಂತೋಷವಾಗಿತ್ತೇನೋ, ನಾವು ಸಮೃದ್ಧಿಯಾದಂಥ ದಿನಗಳಿತ್ತೇನೋ, ಒಳ್ಳೆ ಒಂದು ಕುಟುಂಬವಾಗಿ ಅಥವಾ ಆತ್ಮಿಕ ವಿಷಯದಲ್ಲಿ ನಾವು ಚೆನ್ನಾಗಿದ್ದು, ಈಗ ನಾನು ಹಿಂತಿರುಗಿ ನೋಡುವಾಗ ಆ ದಿನಗಳನ್ನ ನೋಡುವಾಗ ನಾನು ಮೊದಲಂತೆ ಆತ್ಮಿಕತೆಯಲ್ಲಿಲ್ಲ, ಮೊದಲಂತೆ ಆ ಪರಿಶುದ್ಧತೆಯಲ್ಲಿಲ್ಲ, ಮೊದಲಂತೆ ಆ ಒಂದು ದೇವರ ಅನ್ಯೋನ್ಯತೆಯಲ್ಲಿಲ್ಲ, ಮೊದಲಂತೆ ನಾನು ಸಭೆಯ ಐಕ್ಯತೆಯಲ್ಲಿಲ್ಲ. ನಾನು ತಿರುಗಿ ನೋಡುವಾಗ ಆ ದಿನಗಳು, ಅಂದ್ರೆ ಆ ಹಿಂದ್ಗಡೆ ಆ ದಿನಗಳು ಅಂತ ನೋಡುವಾಗ ಕ್ರಿಸ್ತನಲ್ಲಿ ಕಳೆದಂತ ಅನುಭವಗಳು, ಸಭೆಯಲ್ಲಿ ಕಳೆದಂತ ಅನುಭವಗಳು, ದೇವ ಜನರೊಟ್ಟಿಗಿದ್ದಂತ ಅನುಭವಗಳು, ಕುಟುಂಬ ಸದಸ್ಯರ ಜೊತೆಯಲ್ಲಿ ಇದ್ದು ಕಳೆದಂತ ಸಿಹಿ ದಿನಗಳು ನೆನಪಾಗಬಹುದು. ಎರಡು ಕೂಡ ಅನ್ವಯಿಸ್ತದೆ. ನಾವು ಹಿಂತಿರುಗಿ ನೋಡುವಾಗ ನಮ್ಮ ಜೀವಿತದಲ್ಲಿ ಈಗ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವೋ ಆ ಸ್ಥಿತಿಯನ್ನ ನೆನೆಸಿ, ಒಂದು ವೇಳೆ ಈಗಿನ ಸ್ಥಿತಿ ದುಃಖದಲ್ಲಿದ್ರೆ ಹಿಂದಿನ ಸ್ಥಿತಿ ಸಂತೋಷದ ಸಂಭ್ರಮ ದಿನಗಳನ್ನ ನೆನೆಸಿ, ಈಗ ನಮ್ಗೆ ಈ ಕಷ್ಟ ಬಂತಲ್ಲ, ಈಗ ನಾನು ಈ ಕಷ್ಟದಲ್ಲಿ ಹಾದು ಹೋಗ್ತಿದ್ದೀನಲ್ಲ, ಅಯ್ಯೋ ನಾನು ಇಕ್ಕಟ್ಟಾದ ಪರಿಸ್ಥಿತಿಯನ್ನ ಎದುರು ನೋಡ್ತಿದ್ದೀನಲ್ಲ, ಅದನ್ನ ನಾನು ಹಿಂತಿರುಗಿ ನೋಡುವಾಗ ಕಳೆದ ತಿಂಗಳು ಅಥವಾ ಈ ವರ್ಷದ ಜನವರಿಯಲ್ಲೋ ಅಥವಾ ಫೆಬ್ರವರಿ ಅಥವಾ ಮಧ್ಯದಲ್ಲೋ ನಾನು ತುಂಬಾ ಚೆನ್ನಾಗಿದ್ದೆ, ನನ್ನ ಫ್ಯಾಮಿಲಿ ನಾನು ತುಂಬಾ ಚೆನ್ನಾಗಿದ್ದೆ, ನಾನು ಪ್ರಾರ್ಥನೆಯಲ್ಲಿ ಚೆನ್ನಾಗಿದ್ದೆ, ನನ್ನ ಆತ್ಮಿಕ ಜೀವಿತದಲ್ಲಿ ಚೆನ್ನಾಗಿದ್ದೆ, ನಾನು ದೇವರ ಆಲಯದಲ್ಲಿ ಚೆನ್ನಾಗಿದ್ದೆ, ಅಥವಾ ನಾನು ದೇವರ ಸೇವೆಯನ್ನ ಮಾಡ್ತಿದ್ದೆ, ನಾನು ಒಳ್ಳೆ ವರ್ಷಿಪ್ಪರ್ ಆಗಿದ್ದೆ, ಅಥವಾ ದೇವರು ನನ್ನನ್ನ ಉಪಯೋಗಿಸಿಕೊಂಡು ಅನೇಕರಿಗೆ ಸುವಾರ್ತೆಯನ್ನು ಸಾರುವುದಕ್ಕಾಗಿ ನನ್ನ ಜೀವಿತದಲ್ಲಿ ಒಂದು ಮಹಿಮೆಯಾದ ಕಾರ್ಯಗಳನ್ನು ಕಾಣುವಂತೆ ದೇವರು ಮಾಡಿದ್ರು ಅಂತ ಹೇಳ್ಬೋದು. ನಾವು ಹಿಂತಿರುಗಿ ನೋಡುವಾಗ ಒಂದು ವೇಳೆ ಈಗ ನಾವು ಸಂತೋಷವಾಗಿರ್ಬೋದು, ಕರ್ತ ನಮಗೆ ಬಿಡುಗಡೆ ಕೊಟ್ಟಿರ್ಬೋದು, ಕರ್ತನು ನಮಗೆ ಒಂದು ಉನ್ನತ ಸ್ಥಿತಿಗೆ ತಂದಿರಬಹುದು, ಕರ್ತನು ನಿಮ್ಮನ್ನ ನಿಮ್ಮ ಕುಟುಂಬವನ್ನ ಅನೇಕ ತೊಂದರೆಗಳಿಂದ ಬಿಡಿಸಿರ್ಬೋದು, ಕಣ್ಣೀರಿಂದ ತಪ್ಪಿಸಿರ್ಬೋದು, ವ್ಯಾಧಿಗಳಿಂದ ತಪ್ಪಿಸಿರ್ಬೋದು. ನೀವು ಹಿಂತಿರುಗಿ ನೋಡುವಾಗ ಅಯ್ಯೋ ನಾನು ಎಷ್ಟು ತಿಂಗಳುಗಳ ಕಾಲ ಎಷ್ಟು ನಾನು ಕಷ್ಟಪಟ್ಟೆ, ನಾನು ಎಷ್ಟು ಆರ್ಥಿಕ ವಿಷಯದಲ್ಲಿ, ಆತ್ಮಿಕ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ ಬಾಧೆ ಪಟ್ಟೆ, ದೇವರು ಈ ತಿಂಗಳಲ್ಲಿ ನನಗೆ ಒಂದು ಉನ್ನತವಾದಂತ ಕಾರ್ಯವನ್ನ ಮಾಡಿದ್ದಾನೆ, ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆ ಕೊಟ್ಟಿದ್ದಾನೆ, ಒಂದು ಸಮಾಧಾನವನ್ನು ಕಾಣುವಂತ ಕೃಪೆ ಕೊಟ್ಟಿದ್ದಾನೆ. ನಾನು ಪ್ರಾರ್ಥಿಸ್ತಿದ್ದಂಥ ವಿಷಯ, ನಾನು ನಿರೀಕ್ಷಿಸಿಕೊಂಡಿದ್ದಂಥ ವಿಷಯ, ನಾನು ಎದುರು ನೋಡ್ತಿದ್ದಂಥ ವಿಷಯವನ್ನ ಕರ್ತ ನನಗೆ ಸಂಧಿಸಿದ್ದಾನೆ. ಈ ತಿಂಗಳಲ್ಲಿ ನಾನು ತುಂಬಾ ಸಂತೋಷವಾಗಿದ್ದೀನಿ, ಯಾಕೆಂದ್ರೆ ನಾನು ಹಿಂತಿರುಗಿ ನೋಡುವಾಗ ನಾನು ಕಳೆದಂಥ ದುಃಖಗಳು, ಅನುಭವಿಸಿದಂಥ ವೇದನೆಗಳು ಈ ದಿನ ಇಲ್ಲದಾಗಿ ದೇವರು ಅದರಿಂದ ನನಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ನನ್ನನ್ನು ಅವಮಾನ ಪಡಿಸ್ಲಿಕ್ಕೆ ಬಂದಂಥ ಜನಗಳ ಮಧ್ಯದಲ್ಲಿ ನನ್ನ ಮೇಲೆತ್ತಿದ್ದಾನೆ ಎಂಬುದಾಗಿ ಕೂಡ ಹೇಳ್ಬೋದು. ನೋಡಿ, ನಾವು ಹಿಂತಿರುಗಿ ನೋಡುವಾಗ ನಮ್ಮ ಜೀವಿತದಲ್ಲಿ ಎರಡು ಕಾರ್ಯಗಳು ಕೂಡ ನಾವು ನೆನಪು ಮಾಡ್ಕೊಳ್ಬೋದು.
ಒಳ್ಳೇದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು ಪ್ರಿಯರೇ. ಆದರೆ ಕರ್ತನು ಹೇಳುವ ಪ್ರಕಾರವಾಗಿ, ಸ್ವಾಮಿ ಹೇಳುವ ಪ್ರಕಾರವಾಗಿ, ನಾನು ನಿಮ್ಮನ್ನ ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯದಲ್ಲಿ ಆನಂದವಾಗುವುದು ಎಂಬುದಾಗಿ. ನೋಡಿ, ಸ್ವಾಮಿ ನಮ್ಮ ಮೇಲೆ ಭರವಸೆ ಇಟ್ಟು ನನ್ನ ಮಕ್ಕಳು ನನ್ನ ಹಿಂದೆ ಬರ್ತಾರೆಂಬುದಾಗಿ ತಿಳಿದು ಆತನು ಮುಂದೆ ಹೋಗುವಾಗ, ಅಂದ್ರೆ ಒಬ್ಬ ಕುರುಬನಾಗಿ ಆತನ ಮುಂದೆ ಹೋಗುವಾಗ ಕುರಿ ಆತನ ಹಿಂದೆ ಹಿಂದೆನೆ ಹೋಗ್ತಾ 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 ಏನಾಗ್ತದಂತಂದ್ರೆ, ಏನಾದ್ರೂ ಹಸಿರಾದ ಹುಲ್ಲನ್ನು ಸಿಗುವಾಗ, ಅದಕ್ಕೆ ಇಷ್ಟ ಆಗುವಂತ ಆಹಾರ ಸಿಗುವಾಗ ಅದು ಅಲ್ಲೇ ಮೇಯ್ತಾ ನಿಂತ್ಕೊಂಡ್ ಬಿಡ್ತದೆ. ಕುರುಬನು ಸ್ವಲ್ಪ ದೂರ ಹೋಗ್ತಾ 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 ಆತನಿಗೊಂದು ಸಂಶಯ ಬರ್ತದೆ, ಕುರಿ ನನ್ನ ಹಿಂದೆ ಬರ್ತಾ ಇದ್ದೋ ಇಲ್ಲವೋ, ನನ್ನನ್ನು ಹಿಂಬಾಲಿಸ್ತಾ ಇತ್ತೋ ಇಲ್ಲವೋ ಎಂಬುದಾಗಿದ್ದೇನೆ. ಆತನೇನ್ ಮಾಡ್ತಾನೆ, ಮತ್ತೆ ತಿರುಗಿ ನೋಡುವಾಗ ಆ ಕುರುಬನಿಗಿಂತ ಕುರಿ ಎಷ್ಟೋ ದೂರ ಹಿಂದುಳಿದಿರ್ತದೆ. ಆಗ ಆತನು ತಿರುಗಿ ಕರೀತಾನೆ ಅಲ್ವಾ. ತಿರುಗಿ ಕರೆಯುವಾಗ ಅದು ಏನ್ ಮಾಡ್ತದೆ ಅಂದ್ರೆ, ತನ್ನ ಕುರುಬನ ಸ್ವರವನ್ನ ಕೇಳಿ ಮತ್ತೆ ಆ ಕುರುಬನ ಬಳಿಗೆ ಓಡಿ ಹೋಗ್ತದೆ. ಪ್ರಿಯರೇ, ಅದೇ ರೀತಿಯಾಗಿ ಒಂದು ವೇಳೆ ನೀವು ನಾವುಗಳು ಒಂದು ವೇಳೆ ಈ ಲೋಕವನ್ನು ನೋಡಿ ಮತ್ತೆ ಪರಿಸ್ಥಿತಿಗಳನ್ನು ನೋಡಿ ನಾವು ದುಃಖದಲ್ಲಿ ಇರಬಹುದು, ದೇವರಿಂದ ನಾವು ದೂರ ಉಳಿದಿರ್ಬೋದು, ಅಥವಾ ನಾವು ಈಗಿನ ಪರಿಸ್ಥಿತಿಗಳು, ಹೋರಾಟಗಳು, ಶೋಧನೆಗಳು ನೋಡಿ ನೀವು ಒಂದು ವೇಳೆ ಪ್ರಾರ್ಥನೆಯಲ್ಲಿ ಹಿಂದುಳಿದಿರಬಹುದು, ಅಥವಾ ನಂಬಿಕೆಯಲ್ಲಿ ಹಿಂಜರಿದು ಹೋಗಿರ್ಬೋದು, ಯಾವುದೋ ಒಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ, ಯಾವುದೋ ದುಃಖದ ಪರಿಸ್ಥಿತಿಯಲ್ಲಿ, ವೇದನೆ ಪರಿಸ್ಥಿತಿಯಲ್ಲಿ ಒಂದು ವೇಳೆ ಇರಬಹುದು. ಆದ್ರಿಂದ ನೀವು ಒಂದು ವೇಳೆ ಕುಗ್ಗಿ ಹೋಗಿರ್ಬೋದು, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನೀವು ನಡೀಲಿಕ್ಕೆ ಆಗದಂತೆ ಒಂದು ವೇಳೆ ನೀವು ಸೋತು ಹೋದವರಾಗಿರ್ಬೋದು. ಒಂದು ವೇಳೆ ನೀವು ದೇವರ ಆಲಯಕ್ಕೆ ಕ್ರಮಬದ್ಧವಾಗಿ ಹೋಗ್ತಿದ್ದವರು ಯಾವುದೋ ಒಂದು ಘಟನೆಯಿಂದ ನೀವು ದೇವರ ಆಲಯಕ್ಕೆ ಹೋಗದೇನೆ ಬಿಟ್ಟಿರ್ಬೋದು. ಒಂದು ವೇಳೆ ನೀವು ದೇವರ ಸಮ್ಮುಖದಿಂದ ದೂರ ಆಗಿರಬಹುದು. ನೀವು ಅನೇಕ ವಿಧವಾದ ದುಃಖದಲ್ಲಿ ಕಷ್ಟಗಳನ್ನು ಅನುಭವಿಸುವಂತ ವ್ಯಕ್ತಿಗಳಾಗಿರ್ಬೋದು. ಒಂದು ವೇಳೆ ಯಾವುದಾದ್ರೂ ಇಕ್ಕಟ್ಟಾದ ಪರಿಸ್ಥಿತಿಗಳು ನೀವು ದಾಟು ಹೋಗ್ತಿರಬಹುದು ಒಂದು ವೇಳೆ. ಆದ್ರಿಂದ ಈ ನೂತನ ತಿಂಗಳಿನಲ್ಲಿ ಕರ್ತನು ನಿಮ್ಮನ್ನು ತಿರುಗಿ ನೋಡುವಾತನಾಗಿದ್ದಾನೆ. ಕರ್ತನು ನಿಮ್ಮನ್ನು ತಿರುಗಿ ನಿಮ್ಮ ಕುಟುಂಬವನ್ನು ನೋಡುವಾತನಾಗಿದ್ದಾನೆ. ಈ ದೇವರು ತಿರುಗಿ ನೋಡುವಾಗ ನಿಮ್ಮ ದುಃಖವು ಹೋಗಿ ಆನಂದವೂ ಬರ್ತದೆ. ಪ್ರಿಯರೇ, ಇಲ್ಲಿ ನಾವು ಓದಿಕೊಂಡಂತ ವಾಕ್ಯ ಭಾಗದಲ್ಲಿ ಅನೇಕ ವಿಷಯಗಳನ್ನು ನಾವು ಕಾಣ್ತೀವಿ. ಮೊದಲನೇದಾಗಿ ನಾವು ನೋಡುವಾಗ ಪ್ರಿಯರೇ, ಈಗ ನೀವು ದುಃಖದಲ್ಲಿ ಇರಬಹುದು, ಈಗ ಒಂದು ಕಷ್ಟದಲ್ಲಿ ನೀವು ಇರಬಹುದು, ಒಂದು ವ್ಯಾಧಿಯಲ್ಲಿ ಇರಬಹುದು, ಒಂದು ಚಿಂತೆಯಲ್ಲಿ ಇರಬಹುದು, ಒಂದು ಯಾವುದೋ ಒಂದು ಪ್ರಾಬ್ಲಮ್ಗಳಲ್ಲಿ ನೀವು ಹಾದು ಹೋಗ್ತಾ ಇರಬಹುದು, ಅಥವಾ ಯಾವುದೋ ಸಂಕಟಗಳಲ್ಲಿ ಸಿಕ್ಕಾಕೊಂಡಿರ್ಬೋದು, ಒಂದು ವೇಳೆ ಮನೋವೇದನೆಯಲ್ಲಿ ನೀವು ಇರಬಹುದು, ನೀವು ಒಂದು ವೇಳೆ ಈಗ ದುಃಖದ ದಿನಗಳು ನೀವು ದಾಟುವಂತ ವ್ಯಕ್ತಿಗಳಾಗಿರ್ಬೋದು. ಪ್ರಿಯರೇ, ನೀವೊಂದು ವೇಳೆ ದುಃಖದ ದಿನಗಳನ್ನ ದಾಟುವವರಾಗಿದ್ದು ಈ ಲೋಕವು ನಿಮ್ಮನ್ನು ನೋಡಿ ಸಂತೋಷಿಸ್ತಾ ಇರ್ಬೋದು, ನಿಮ್ಮ ಸ್ನೇಹಿತರು ನಿಮ್ಮನ್ನು ನೋಡಿ ಸಂತೋಷಿಸ್ತಾ ಇರ್ಬೋದು, ನಿಮ್ಮ ಬಂಧುಗಳು ನಿಮ್ಮನ್ನು ನೋಡಿ ಆಡುಕೊಳ್ತಾ ಇರ್ಬೋದು, ಒಂದು ವೇಳೆ ನಿಮ್ಮನ್ನು ಅಪಹಾಸ್ಯ ಮಾಡ್ತಿರ್ಬೋದು. ಅಯ್ಯೋ ನೋಡಿ ಹೇಗಿದ್ರು, ಹೇಗಾಗ್ಬಿಟ್ರು, ಎಂತ ಪರಿಸ್ಥಿತಿಗೆ ಬಂತು ಅವ್ರ ಕುಟುಂಬ, ನೋಡಿ ಹೇಗೆ ಅವ್ರ ಪರಿಸ್ಥಿತಿಗಳು, ಎಂತ ಪರಿಸ್ಥಿತಿಗೆ ಅವ್ರ ಕುಟುಂಬ ಬಂದ್ಬಿಡ್ತು, ನೋಡಿ ಅವ್ರ ಜೀವಿತದಲ್ಲಿ ಎಂತ ಕಾರ್ಯಗಳು ಘಟನೆಗಳು ನಡೀತು ಎಂಬುದಾಗಿ ಈ ಲೋಕದ ಜನರು, ಸ್ನೇಹಿತರು, ಬಂಧುಗಳು ನಿಮ್ಮನ್ನ ಅಥವಾ ನಿಮ್ಮ ವ್ಯಕ್ತಿತ್ವವನ್ನ ಅಥವಾ ನಿಮ್ಮ ಕುಟುಂಬವನ್ನ ನೋಡಿ ಒಂದು ವೇಳೆ ಅವರು ಸಂತೋಷ ಪಡ್ತಿರಬಹುದು. ಚಿಂತೆ ಮಾಡಬೇಡಿ, ನಿಮ್ಮ ದುಃಖವು ಶಾಶ್ವತವಾಗಿ ಇರುವುದಿಲ್ಲ. ನಿಮ್ಮ ನನ್ನ ದುಃಖ ಶಾಶ್ವತವಾಗಿ ನಮ್ಮ ಬಳಿಯಲ್ಲಿ ಇರುವುದಿಲ್ಲ. ಯಾಕೆಂದ್ರೆ ಸ್ವಾಮಿ ಹೇಳ್ತಿದ್ದಾರೆ, ನಿಮಗೆ ಈಗ ದುಃಖ ಇರಬಹುದು, ನೀವು ದುಃಖಿಸುತ್ತಿರ್ಬೋದು, ಆದ್ರೆ ನಿಮಗೆ ದುಃಖ ಹೋಗಿ ಆನಂದವೂ ಬರ್ತದೆ ಎಂಬುದಾಗಿ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವ ದುಃಖದಲ್ಲಿ ನೀವಿದ್ದೀರಿ, ಯಾವ ಕಣ್ಣೀರಿನ ತಗ್ಗನ್ನ ನೀವು ದಾಟಿ ಹೋಗ್ತಿದ್ದೀರಿ? ಸ್ವಾಮಿ ಹೇಳ್ತಿದ್ದಾನೆ, ನಿನ್ನ ದುಃಖ ಹೋಗಿ ಆನಂದವು ಬರ್ತದೆ ಎಂಬುದಾಗಿ. ನೀವು ದುಃಖಿಸುವುದನ್ನು ನೋಡಿ ಅನೇಕ ಜನರು ಸಂತೋಷ ಪಡ್ತಿರಬಹುದು. ಅಯ್ಯೋ ನೋಡಿ, ನನ್ನ ಕುಟುಂಬ ನೋಡಿ ಅನೇಕರು ಆಡ್ಕೊಳ್ಳೋ ಪರಿಸ್ಥಿತಿ ಬಂತಲ್ಲ, ಅಯ್ಯೋ ನನ್ನ ಜೀವಿತ ನೋಡಿ ನನ್ನ ಸ್ನೇಹಿತರು, ಆತ್ಮಿಕ ಜನರು ನಾನು ನೋಡ್ಕೊಂಡು ಆಡ್ಕೊಳ್ಳುವ ಸ್ಥಿತಿ ನನಗೆ ಎದುರಾಯ್ತಲ್ಲ ಎಂಬುದಾಗಿ ನೀವು ದುಃಖದಲ್ಲಿ ಕುಂದು ಹೋಗಿರಬಹುದು. ಆದ್ರೆ ಸ್ವಾಮಿ ಹೇಳ್ತಿದ್ದಾರೆ, ಆಡ್ಕೊಳ್ಳೋರ ಮುಂದೆ ನೀನು ಮತ್ತೆ ಆನಂದ ಪಡುವಾಗಿ ನಾನು ಮಾರ್ಪಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಭಯಪಡಬೇಡಿ. ನಿಮ್ಮ ದುಃಖವು, ನಿಮ್ಮ ಕಣ್ಣೀರು, ನೀವು ಹಾದು ಹೋಗ್ತಿರೋ ಪರಿಸ್ಥಿತಿ ನಿತ್ಯವೂ ಹಾಗೆ ಇರುವುದಿಲ್ಲ. ಈ ನೂತನ ತಿಂಗಳಲ್ಲಿ ದೇವರು ನಿನಗೆ ವಾಗ್ದಾನ ಮಾಡ್ತಿದ್ದಾನೆ. ನೀನು ದುಃಖಿಸ್ತಿರುವಂತ ದಿನಗಳನ್ನ ಆತನ ಆನಂದಕರವಾಗಿ ಮಾಡುವುದಕ್ಕಾಗಿ ನಿನ್ನನ್ನು ತಿರುಗಿ ನೋಡುವ ಆತನಾಗಿದ್ದಾನೆ. ನಿಮ್ಮನ್ನ ನನ್ನನ್ನು ತಿರುಗಿ ಆತ ನೋಡುವ ಆತನಾಗಿದ್ದಾನೆ. ಸ್ವಾಮಿ ತಿರುಗಿ ನೋಡುವಾಗ ನಮ್ಮ ಕೊರತೆಗಳೆಲ್ಲ ನೀಗಿ ಹೋಗ್ತದೆ, ನಮ್ಮ ಕಣ್ಣೀರೆಲ್ಲ ನೀಗಿ ಹೋಗ್ತದೆ. ನಾವು ಎಲ್ಲಿ ಬಿದ್ದಿದ್ದೀವೋ, ಎಲ್ಲಿ ಬಲಹೀನರಾಗಿದ್ದೀವೋ ಅಲ್ಲಿ ದೇವರು ನಮ್ಮನ್ನು ಬಲಪಡಿಸಿ ಮತ್ತೆ ಮುಂದೆ ಹೋಗೋದಕ್ಕೆ ಸಹಾಯ ಮಾಡುವ ಆತನಾಗಿದ್ದಾನೆ. ಆದ್ರಿಂದ ಪ್ರಿಯರೇ, ಸೋತು ಹೋಗ್ಬೇಡಿ. ಅದಕ್ಕಾಗಿ ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾರೆ ಅಲ್ಲಿ. ಒಬ್ಬ ಸ್ತ್ರೀ ಹೆರುವಾಗ ತನ್ನ ಬೇನೆಯ ಕಾಲ ಬಂತೆಂದು ಆಕೆಗೆ ದುಃಖವಾಗುತ್ತದೆ. ಆದರೆ ಕೂಸನ್ನು ಹೆತ್ತ ಮೇಲೆ ಲೋಕದಲ್ಲಿ ಒಬ್ಬ ಮನುಷ್ಯನು ಹುಟ್ಟಿದ್ದಾನೆಂಬ ಆನಂದದಿಂದ ಆ ಬೇನೆಯನ್ನು ನೆನೆಸುವುದಿಲ್ಲ. ಪ್ರಿಯರೇ, ಯಾವುದೋ ಒಂದು ಕಷ್ಟ ನಿಮಗೆ ಇರ್ಬೋದು, ಯಾವುದೋ ಒಂದು ವ್ಯಾಧಿ ಇರ್ಬೋದು, ಸಮಸ್ಯೆ ಇರಬಹುದು, ಯಾವುದೋ ಒಂದು ಪ್ರಾಬ್ಲಮ್ ಅಲ್ಲಿ ಹೋಗೋದ್ರಿಂದ ಆ ವಿಷಯಗಳು ನಿಮ್ಗೆ ದುಃಖಕರವಾಗಿ ಈಗ ತೋರಿಸ್ತಾ ಇರಬಹುದು, ನೀವು ದುಃಖದಲ್ಲಿ ಹಾದು ಹೋಗ್ತಾ ಇರಬಹುದು. ಆದ್ರೆ ಸ್ವಾಮಿ ನಿನ್ನನ್ನು ತಿರುಗಿ ನೋಡುವಾಗ, ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಗುವಾಗ, ನಿನ್ನ ಕಣ್ಣೀರುಗಳು ಒರೆಸಲ್ಪಡುವಾಗ, ನಿನ್ನ ಆಸೆಗಳನ್ನ ಕರ್ತನು ಪೂರೈಸುವಾಗ, ಕರ್ತನು ನಿನ್ನ ಮುಂಬಲವಾಗಿ ಮುಂದೋಗಿ ನಿನ್ನ ತಡೆಗಳನ್ನ ಆತನು ತೆಗೆದುಹಾಕುವಾಗ ನಿಜವಾಗ್ಲೂ ಕೂಡ ನೀವು ಆ ದುಃಖಗಳನ್ನ ಮರೆತು ಬಿಡ್ತೀರಿ. ನಾನು ನೀವು ಆ ದುಃಖದ ದಿನಗಳನ್ನ ಮರೆತು ಬಿಡ್ತೀವಿ. ಕೆಲವು ಸಾರಿ ನಾವು ದುಃಖ ದಿನಗಳನ್ನ ಹಾದು ಹೋಗುವಾಗ, ಕಷ್ಟಗಳು ಹಾದು ಹೋಗುವಾಗ ನಮ್ಮಂತೆ ಕಷ್ಟ ಯಾರಿಗೂ ಬರಬಾರ್ದು ಎಂಬುದಾಗಿ ನಾವು ನೆನೆಸ್ತೇವೆ. ಇತರ ಜೊತೆ, ಸ್ನೇಹಿತರ ಜೊತೆ ಮಾತನಾಡುವಾಗ ನಾವು ಅಂತೀವಿ, ನನ್ನಂತ ಕಷ್ಟ ಯಾರಿಗೂ ಕೂಡ ಬರಬಾರ್ದು ಅಂತ ಹೇಳ್ತೀವಿ. ಆದ್ರೆ ಸ್ವಾಮಿ ಆ ಕಷ್ಟವನ್ನು ನಮ್ಮಿಂದ ದೂರ ಮಾಡುವಾಗ, ಆ ಕಷ್ಟವನ್ನು ನಮ್ಮಿಂದ ಪರಿಹರಿಸುವಾಗ, ನಾನು ಈ ಕಷ್ಟದ ದಿನಗಳು ಕಳೆದೆ, ನಾನು ಈ ಅವಮಾನ ದಿನಗಳನ್ನ ದಾಟಿ ಬಂದೆ, ನನ್ನ ಜೀವಿತ ಕಣ್ಣೀರನ್ನ ತಗ್ಗಾಗಿತ್ತು, ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗ ನಾನು ಒಬ್ಬಂಟಿಗನಾಗಿ ಒಬ್ಬಂಟಿಗಳಾಗಿದ್ದೆ, ಯಾರು ಸಹಾಯಕರಾಗಿತ್ತಿಲ್ಲ, ಯಾರು ನನ್ನ ಅರ್ಥ ಮಾಡ್ಕೊಳ್ಳೋರು ಇತ್ತಿಲ್ಲ, ನಾನೊಂದು ಮನೋವೇದನೆಯಲ್ಲಿ ಕುಗ್ಗಿಸಲ್ಪಟ್ಟಿದ್ದೆ ಎಂಬುದಾಗಿ ನಾವು ನೆನೆಸಲ್ಲ ಪ್ರಿಯರೇ. ಯಾಕಂದ್ರೆ ಸ್ವಾಮಿ ನಮ್ಮನ್ನು ತಿರುಗಿ ನೋಡುವಾಗ ಆ ದಿನಗಳು ನಮ್ಮನ್ನು ಮರೆತು ಬಿಡ್ತೀವಿ. ನೋಡಿ, ಒಬ್ಬ ಸ್ತ್ರೀ ತನಗೆ ಹೆರಿಗೆ ಕಾಲ ಬಂತೊಂದು ತಿಳಿದಾಗ ಆಕೆ ಒಂದು ಪ್ರಸವ ವೇದನೆಯಲ್ಲಿ ಕಳೀತಾಳೆ. ಆಗ ಜೀವ ಮರಣದ ಮಧ್ಯದಲ್ಲಿ ನೋವನ್ನು ಅನುಭವಿಸ್ತಾಳೆ. ಆಗ ಆಕೆಗೆ ಅನಿಸ್ತದೆ, ಎಲ್ಲಿ ನನ್ನ ಪ್ರಾಣನೇ ಹೋಗ್ಬಿಡುತ್ತದೇನೋ ಎಂಬುದಾಗಿ ಅಷ್ಟು ಸಂಕಟ, ನನ್ನ ನೋವುಗಳನ್ನ ಆಕೆ ಅನುಭವಿಸ್ತಾಳೆ. ಹೆರಿಗೆ ಆಗುವ ತಕ್ಷಣದಲ್ಲಿ ಒಂದು ಮಗು ಹುಟ್ಟಿದಾಗಲೇ ಆ ಮಗು ಮುಖ ನೋಡುವಾಗ ತಾಯಿ ತನ್ನ ಬೇನೆ ಎಲ್ಲ ಮರೆತು ಬಿಡ್ತಾಳೆ. ಈಗ ಒಂದು 5 ನಿಮಿಷದ ಹಿಂದೆ ಅಥವಾ ಒಂದು 10 ನಿಮಿಷದ ಹಿಂದೆ ಅಥವಾ ಒಂದು ಅರ್ಧ ಗಂಟೆ, ಒಂದು ಅರ್ಧ ತಾಸಿನ ಹಿಂದೆ ಅಥವಾ ಒಂದು ತಾಸಿನ ಹಿಂದೆ ನಾನು ಇಂಥ ವೇದನೆಯಲ್ಲಿದ್ದೆ, ನಾನು ಜೀವ ಮರಣದ ಮಧ್ಯದಲ್ಲಿ ನಾನು ಪ್ರಸವ ವೇದನೆ ಪಡ್ತಾ ಇದ್ದೆ, ಅಯ್ಯೋ ನಾನು ಆಲೋಚಿಸ್ತಿದ್ದೆ, ಈ ನೋವನ್ನ ತಡ್ಕೊಳಕ್ ಆಗದಂತೆ ಎಲ್ಲಿ ನಾನು ಸತ್ತೋಗ್ಬಿಡ್ತೀನೋ, ಎಲ್ಲಿ ನಾನು ಸಂಕಟ ಅನುಭವಿಸ್ತೀನೋ ಎಂಬುದಾಗಿ, ಏನಾಗ್ತದೋ ಎಂಬುದಾಗಿ ನಾನು ಚಿಂತೆಯಲ್ಲಿದ್ದೆ, ಕಂಗಾಲಾಗಿದ್ದೆ ಅಥವಾ ಗಲಿಬಿಲಿಲಿದ್ದೆ, ನಾನು ಭಯ ಪಡ್ತಿದ್ದೆ ಅನ್ನೋದನ್ನೆಲ್ಲ ತಕ್ಷಣನೇ ಮರ್ತು ಬಿಡ್ತಾಳೆ. ಕಾರಣ, ಆ ಮಗುಗೆ ಹೊಸದಾಗಿ ಜನ್ಮ ಕೊಟ್ಟ ಮೇಲೆ ಒಬ್ಬ ಮನುಷ್ಯನು ಈ ಲೋಕದಲ್ಲಿ ಹೊಸದಾಗಿ ಹುಟ್ಟಿದ್ದಾನೆಂಬುದಾಗಿ ನೋಡುವಾಗ ಆ ಬೇನೆ ಎಲ್ಲ ಮರ್ತು ಬಿಡ್ತಾಳೆ. ಅದೇ ರೀತಿಯಾಗಿರ್ತದೆ ನಿಮ್ಮ ದುಃಖ, ಅದೇ ರೀತಿಯಾಗಿರ್ತದೆ ನಿಮ್ಮ ಕಷ್ಟ ಸಂಕಟಗಳು. ಸ್ವಾಮಿ ಅದಕ್ಕೆ ಹೇಳ್ತೀನಿ, ನಾನು ನಿಮ್ಮನ್ನು ತಿರುಗಿ ನೋಡುವಾಗ ನಿಮ್ಮ ದುಃಖವು ಹೋಗಿ ಆನಂದವು ಬರ್ತದೆ. ಸ್ವಾಮಿ ನಮ್ಮನ್ನು ತಿರುಗಿ ನೋಡುವಾಗ ನಮ್ಮನ್ನ ದುಃಖಗಳನ್ನೆಲ್ಲ ತೆಗೆದು ನಮ್ಮ ಹೃದಯದಲ್ಲಿ ಹೆಚ್ಚಾದ ಆನಂದವನ್ನು ಉಂಟು ಮಾಡ್ತಾನೆ. ಸ್ವಾಮಿ ತಿರುಗಿ ನೋಡುವಂಥದ್ದು ಎಂಬುದಾಗಿ ಹೇಳುವಾಗ ನಮ್ಮ ಪರಿಸ್ಥಿತಿಗಳನ್ನೆಲ್ಲ ಆತನು ಬಗೆಹರಿಸುವಾತನಾಗಿದ್ದಾನೆ, ನಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸುವಾತನಾಗಿದ್ದಾನೆ. ತಿರುಗಿ ನಾನು ನಿಮ್ಮನ್ನು ನೋಡುತ್ತೀನಿ ಅಂತ ಹೇಳುವಾಗ, ಅಂದ್ರೆ ತಿರುಗಿ ನಮ್ಮನ್ನ ಮೊದಲಿನ ಸ್ಥಿತಿಗೆ ತೆಗೆದುಕೊಂಡು ಬರ್ತೀನಿ ಅಂತ ಅರ್ಥ. ತಿರುಗಿ ನಿಮ್ಮನ್ನ ಉನ್ನತ ಸ್ಥಿತಿಯಲ್ಲಿ ತೆಗೆದುಕೊಂಡು ಬರ್ತೀನಿ ಎಂಬುದಾಗಿ ಈ ಅರ್ಥವನ್ನು ಕೊಡ್ತದೆ. ತಿರುಗಿ ನಿಮ್ಮನ್ನ ಏನಂತೆ, ನೀವು ಯಾವ ವಿಷಯದಲ್ಲಿ ಸೋತು ಹೋಗಿದ್ದೀರೋ, ಯಾವ ವಿಷಯದಲ್ಲಿ ಭಯ ಪಡ್ತಿದ್ದೀರೋ, ಯಾವ ವಿಷಯದಲ್ಲಿ ಆತಂಕ ಪಡ್ತಿದ್ದೀರೋ, ಯಾವ ವಿಷಯದಲ್ಲಿ ನೀವು ಕುಗ್ಗಿ ಹೋಗಿದ್ದೀರೋ, ಆ ವಿಷಯದಲ್ಲಿ ತಿರುಗಿ ನಿಮ್ಮನ್ನ ಬಲಪಡಿಸ್. ಒಂದು ವೇಳೆ ನೀವು ಹತ್ತಲಾರದ ಆಶ್ರಯಗಿರಿ ಮೇಲೆ, ನೀವು ಹತ್ತಕ್ಕಾಗದೇ ಇರುವಂತ ಸ್ಥಾನವನ್ನ ಹತ್ತಕ್ಕಾಗದೆ ನೀವು ಸೋತು ಹೋಗ್ತಾ ಇರಬಹುದು.
ಒಂದು ವೇಳೆ ದೇವರು ನಿಮಗೆ ವಾಗ್ದಾನ ಮಾಡಿದ ಹಾಗೆ, ದೇವರು ನಿಮಗೆ ಮಾತು ಕೊಟ್ಟ ಹಾಗೆ, ಅಥವಾ ನೀವು ಒಂದು ಕೆಲಸಕ್ಕಾಗಿಯೋ, ಒಂದು ಕುಟುಂಬ ವಿಷಯದಲ್ಲಿ ಮೇಲ್ ಬರುವುದಕ್ಕಾಗಿಯೋ, ಮತ್ತೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಬಲಗೊಳ್ಳುವುದಕ್ಕೋ, ಅಥವಾ ಒಂದು ಸಾಲದ ಪರಿಸ್ಥಿತಿಯಿಂದ ಹೊರ ಬರುವುದಕ್ಕಾಗಿಯೋ, ಮತ್ತೆ ಆರೋಗ್ಯವನ್ನ ಹೊಂದಿಕೊಳ್ಳುವುದಕ್ಕೋ ನೀವು ಪ್ರಯತ್ನ ಪಡ್ತಾ ಇರ್ಬೋದು. ಒಂದು ವೇಳೆ ಪ್ರಯತ್ನ ಪಟ್ಟು ಪಟ್ಟು ಆಗದೆ ಹೋಗಿರ್ಬೋದು. ಆದ್ರೆ ಈ ಕಡೆ ತಿಂಗಳಲ್ಲಿ ದೇವರು ಹೇಳ್ತಾನೆ, ನಾನು ನಿನಗೆ ತಿರುಗಿ ನೋಡುವಾಗ ನೀನು ಹತ್ತಲಾರದ ಸ್ಥಿತಿಯನ್ನ ನಾನು ನಿನ್ನ ಹತ್ತಿಸ್ತೇನೆ. ನೋಡಿ, ಬೆಸೆತ ಕೊಳದಲ್ಲಿ 38 ವರ್ಷದಿಂದ ಒಬ್ಬ ರೋಗಿ ಬಿದ್ದುಕೊಂಡಿದ್ದಾನೆ. ಅಲ್ಲಿ ಒಂದು ಕೊಳ ಇದೆ. ದೇವದೂತನು ಬಂದು ಆ ಕೊಳವನ್ನ ಕಲಕುವಾಗ ಅಲ್ಲಿ ನೀರು ಉಕ್ಕುತ್ತದಂತೆ. ಮೈಯಲ್ಲಿ ನೆಟ್ಟಗಿಲ್ಲದವರು, ಹುಣ್ಣಾದವರು, ಕುಂಟರು, ಕಿವುಡರು ಯಾರಾದ್ರೂ ಫಸ್ಟ್ ಬಂದು ಆ ನೀರಲ್ಲಿ ಮುಳುಗ್ತಾರೋ ಅವರಿಗೆ ಗುಣವಾಗ್ತದೆ ಎಂಬುದಾಗಿ ನೋಡ್ತೀವಿ. ಆದ್ರೆ ಅಲ್ಲಿ 38 ವರ್ಷದಿಂದ ಬಿದ್ದುಕೊಂಡಿದ್ದಾನೆ. ಬಟ್ ಯಾರು ಕೂಡ ಆತನಿಗೆ ಸಹಾಯ ಮಾಡಲಿಲ್ಲ. ಆದ್ರೆ ಕರ್ತನೇ, ರಕ್ಷಕನಾಗಿರುವ ಈ ಸ್ವಾಮಿನೇ ಆತನ ಬಳಿಗೆ ಬಂದು ಕೇಳ್ತಿದ್ದಾರೆ, ನಿನಗೆ ಗುಣವಾಗುವುದಕ್ಕೆ ಮನಸ್ಸುಂಟು? ಆಗ ಆತನು ಹೇಳ್ತಾನೆ, ಸ್ವಾಮಿ, ನೀರು ಉಕ್ಕುವಾಗ ನನ್ನ ತೆಗೆದುಕೊಂಡೋಗಿ ಮುಳುಸುವವರು ಯಾರು ಇಲ್ಲ ಅಂತ ಹೇಳ್ತಾನೆ. ಸ್ವಾಮಿ ಹೇಳ್ತಾರೆ, ನೀನು ಗುಣವಾಗುವುದಕ್ಕೆ ಮನಸ್ಸುಂಟು. ಅಂದ್ರೆ ಯೇಸು ಸ್ವಾಮಿ ತಿರುಗಿ ನೋಡುವಾಗ, ನಾನು ತಿರುಗಿ ನಿಮ್ಮನ್ನು ನೋಡ್ತೀನಿ ಅಂತ ಹೇಳುವಾಗ ನಿಮಗೆ ಯಾರು ಸಹಾಯ ಮಾಡದೇ ಇರ್ಬೋದು. ನೀವು ಯಾವುದೋ ಒಂದು ಸಹಾಯವನ್ನು ಎದುರು ನೋಡ್ತಾ ಇರ್ಬೋದು, ಯಾವುದೋ ಕಾರ್ಯಗಳನ್ನು ನೀವು ಎದುರು ನೋಡ್ತಾ ಇರ್ಬೋದು. ಇದುವರೆಗೂ ಅದನ್ನು ಹೊಂದ್ಕೊಳಕ್ ಆಗದೆ ಇರ್ಬೋದು. ಇದುವರೆಗೂ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಅದು ನಿಮ್ಮ ಜೀವಿತದಲ್ಲಿ ತಡೆಗಳು, ಹೋರಾಟಗಳು ಸಂಭವಿಸಿರ್ಬೋದು ಏನೋ ಪ್ರಿಯರೇ. ಆದ್ರೆ ಸ್ವಾಮಿ ನಿಮ್ಮನ್ನ ತಿರುಗಿ ನೋಡುವಾಗ ನೀವು ಕೊಳದಲ್ಲಿ ಮುಳುಗಬೇಕಾದ ಅವಶ್ಯಕತೆ ಇಲ್ಲ. ನೇರವಾದಂತ ಉನ್ನತ ಸ್ಥಿತಿಗೆ ಕರ್ತ ನಿಮ್ಮನ್ನು ನಡೆಸ್ತಾನೆ. ನಿಮ್ಮ ಜೀವಿತ, ನಿಮ್ಮ ಕುಟುಂಬಗಳ ಕರ್ತನು ಸಮೃದ್ಧಿಯಾಗಿ ಆಶೀರ್ವದಿಸುವಾತನಾಗಿದ್ದಾನೆ. ಯಾಕಂದ್ರೆ ತಿರುಗಿ ನೋಡುವಾಗ ಸ್ವಾಮಿ ಆತನನ್ನ ತೆಗೆದುಕೊಂಡೋಗಿ ಆತನು ಹೇಳಿದ ಹಾಗೆ, ಆತನ ಕೋರಿಕೆ ಇದ್ದ ಹಾಗೆ ಆತನನ್ನ ಕೊಳದಲ್ಲಿ ಮುಳುಗಿಸಿ, ಈಗ ನೀನು ಗುಣವಾಗಿದೆ, ಸ್ವಸ್ಥತೆಯಾಗಿದ್ದಿ, ಸಮಾಧಾನದಿಂದ ಮನೆಗೆ ಹೋಗು ಅಂತ ಹೇಳಲಿಲ್ಲ ಪ್ರಿಯರೇ. ಆತನ ಕೊಳದಲ್ಲಿ ಮುಳುಗಿಸದೇನೆ ಆತನನ್ನು ಗುಣಪಡಿಸಿ ಆತನ ಹಾಸಿಗೆಯನ್ನು ಎತ್ತುಕೊಂಡು ಹೋಗುವಂತೆ ಮಾಡ್ದ. ಅದೇ ರೀತಿಯಾಗಿ ನಮ್ಗೆ ಯಾರೋ ರೆಕಮೆಂಡ್ ಮಾಡ್ಬೇಕು, ಯಾರೋ ನಮಗೆ ಸಹಾಯ ಮಾಡ್ಬೇಕು, ಇವ್ರು ಮಾಡಿದ್ರೇನೆ, ಇವರು ಮುಂದೆ ಬಂದು ನಮ್ ಪರವಾಗಿ ನಿಂತ್ಕೊಂಡ್ರೇನೆ ಈ ಕಾರ್ಯ ಆಗ್ತದೆ ಎಂಬುದಾಗಿ ನೆನೆಸ್ತಿರ್ಬೋದು. ಆದ್ರೆ ದೇವರು ಯಾರ ಪರ್ಮಿಷನ್ ಇಲ್ಲದೆ, ಯಾರ ರೆಕಮೆಂಡ್ ಇಲ್ಲದೆ ನಿಮ್ಮನ್ನು ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗುವ ಆತನಾಗಿದ್ದಾನೆ. ಆತನ ಚಿತ್ತ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಸಂಪೂರ್ಣವಾಗಿ ನೆರವೇರಿಸುವ ಆತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಸ್ವಾಮಿ ಹೇಳ್ತಾರೆ, ನಾನು ನಿನ್ನನ್ನು ತಿರುಗಿ ನೋಡ್ತೇನೆ.
ಈ ಕಡೆ ತಿಂಗಳಲ್ಲಿ ನಾವು ತಿರುಗಿ ನೋಡ್ಬೇಕು ನಮ್ಮ ಜೀವಿತದಲ್ಲಿ. ಮೂರನೇದಾಗಿ ನಾವು ತಿರುಗಿ ನೋಡೋದಾದ್ರೆ ದೇವರು ಮಾಡಿದಂಥ ಉಪಕಾರ, ದೇವರು ಮಾಡಿದಂಥ ಸಹಾಯ, ದೇವರು ಎಂಥ ಕೇಡುಗಳಿಂದ ನಮ್ಮನ್ನು ತಪ್ಪಿಸ್ದ, ಈ ವರ್ಷವೆಲ್ಲ ಹೇಗೆ ನಮ್ಮನ್ನ ಈ 11 ತಿಂಗಳುಗಳ ಕಾಲ ಹೇಗೆ ನಮ್ಮನ್ನ ಕಾಯ್ದು ಕಾಪಾಡಿದ್ದಾನೆ, ತನ್ನ ರೆಕ್ಕೆಯಲ್ಲಿ ಹೇಗೆ ಬಚ್ಚಿಟ್ಟುಕೊಂಡು ನಡೆಸಿದ್ದಾನೆ, ಎಷ್ಟು ಸಾರಿ ನಾವು ಆತನಿಗೆ ಅವಿಧೇಯರಾದವು, ಎಷ್ಟು ಸಾರಿ ಆತನ ಮಾತನ್ನು ಕೇಳದೆ ನಾವು ದಾರಿ ತಪ್ಪಿ ಹೋದವು, ಎಷ್ಟು ಸಾರಿ ನಾವು ತಿಳಿದು ತಿಳಿದು ತಪ್ಪು ಮಾಡಿದ್ವು, ಆದ್ರೂ ಕೂಡ ಆತ ನಮ್ಮನ್ನು ಕೈ ಬಿಡದೆ ನಮ್ಮನ್ನು ತೊರೆಯದೇನೆ 11 ತಿಂಗಳುಗಳ ಕಾಲ ನಿಮ್ಮನ್ನ ನನ್ನನ್ನ ಆತನು ತನ್ನ ರೆಕ್ಕೆಯಲ್ಲಿ ಮರೆ ಮಾಡುತ್ತಾ ಪ್ರತಿ ದಿನಲೂ ನಮಗೆ ಬೇಕಾಗಿರುವಂತ ಉಣಲು ತೊಡಲು ಸಹಾಯ ಮಾಡಿ ಈ ಕಡೆ ತಿಂಗಳಲ್ಲಿ ತಂದಿದ್ದಾನೆ. ನಾವು ಹಿಂತಿರುಗಿ ನೋಡುವಾಗ ದೇವರ ಉಪಕಾರ, ದೇವರ ನಡೆಸುವಿಕೆ, ದೇವರ ಸಹಾಯ, ಕರ್ತನ ಹೇಗೆಲ್ಲ ನಮ್ಮ ಜೊತೆ ಇದ್ದು, ನಮ್ಮ ಕುಟುಂಬಗಳ ಜೊತೆ ಇದ್ದು, ನಾವು ಹೋಗುವಾಗ ಬರುವಾಗ ನಾವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಹೇಗೆ ಕರ್ತ ನಮ್ಮನ್ನು ಬಲಪಡಿಸ್ತಾ, ಹೇಗೆ ಆಡಿಕೊಳ್ಳೋರ ಮುಂದೆ, ಹೇಗೆ ನಮ್ಮನ್ನ ವಂಚಿಸುವಂತ ಜನರ ಮಧ್ಯದಲ್ಲಿ ನಮ್ಮನ್ನು ಬಿಡಿಸ್ತಾ, ಹೇಗೆ ನಮಗೆ ಅವಮಾನ ಆಗಬೇಕಂತ ಜನರ ಮಧ್ಯದಲ್ಲಿ ನಮ್ಮ ತಲೆಯನ್ನ ಎತ್ತಿ ಇಟ್ಟ, ಹೇಗೆ ನಮ್ಮನ್ನು ಅವಮಾನ ಪಡಿಸ್ಬೇಕಾದಂತ ಜನಗಳ ಮಧ್ಯದಲ್ಲಿ ನಮ್ಮ ತಲೆಯನ್ನ ಎತ್ತಿದ್ದಾನೆ, ಹೇಗೆ ನಮಗಾಗ್ಬೇಕಾಗಿರೋ ಅನಾಹುತಗಳನ್ನ, ಕೇಡುಗಳನ್ನ, ಅಪಾಯಗಳನ್ನ ಕರ್ತನ ತಪ್ಪಿಸಿ ಇವತ್ತು ನಮ್ಮನ್ನ ಜೀವಿತ ಸಂಖ್ಯೆಯಲ್ಲಿ ಇಟ್ಟಿದ್ದಾನೆ ಎಂಬುದಾಗಿ ಎಲ್ಲ ಆತನ ಒಳ್ಳೆ ಕಾರ್ಯಗಳು, ಆತ ನಡೆಸಿದಂತ ಕಾರ್ಯಗಳು ನಮ್ಮ ಜ್ಞಾಪಕಕ್ಕೆ ಬರ್ತದೆ. ಪ್ರಿಯರೇ, ನಾವು ಹಿಂತಿರುಗಿ ನೋಡುವಾಗ ಮೂರು ಕಾರ್ಯಗಳನ್ನ ನಾವು ನೆನೆಸಬಹುದು. ಒಂದು, ಒಳ್ಳೆ ದಿನಗಳಾಗಿರ್ಬೋದು. ಎರಡನೇದಾಗಿ ದುಃಖ ದಿನಗಳಾಗಿರ್ಬೋದು. ಮೂರನೇದಾಗಿ ಕರ್ತನು ಮಾಡಿದಂಥ ಒಳ್ಳೆ ಕಾರ್ಯಗಳಾಗಿರ್ಬೋದು. ಪ್ರಿಯರೇ, ಕರ್ತನು ನಮ್ಮನ್ನು ಹಿಂತಿರುಗಿ ನೋಡೋದಾದ್ರೆ ನಮ್ಮಲ್ಲಿ ಯಾವ ಕೊರತೆನೂ ಇಲ್ಲದ ಹಾಗೆ ಆತನ ಯೆಹೋವ ಈರೆಯಾಗಿದ್ದು ನಮ್ಮೆಲ್ಲ ಅಗತ್ಯತೆಗಳನ್ನ ಸಂಧಿಸುವಂಥದ್ದಾಗಿರ್ತದೆ. ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಆತನು ಉತ್ತರಿಸುವಂಥದ್ದಾಗಿರ್ತದೆ. ನಮ್ಮ ಎಲ್ಲ ಚಿಂತೆಗಳು, ಎಲ್ಲ ಹೋರಾಟಗಳನ್ನ ನೀಗಿಸುವಂಥದ್ದಾಗಿರ್ತದೆ. ಆತನ ಹಿಂತಿರುಗಿ ನಮ್ಮನ್ನು ನೋಡುವುದಾದ್ರೆ ನಾವು ಹತ್ತಲಾರದ ಆಶ್ರಯ ಗಿರಿ ಮೇಲೆ ನಮ್ಮನ್ನು ಹತ್ತಿಸುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಯಾರು ಕೂಡ ಊಹಿಸದಂತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಕರ್ತನು ಮಾಡುವ ಆತನಾಗಿದ್ದಾನೆ. ಆತ ನಮ್ಮನ್ನು ಹಿಂತಿರುಗಿ ನೋಡುವುದಾದರೆ ಮೊದಲನೇ ಸ್ಥಿತಿಗಿಂತಲೂ ಈಗಿನ ಸ್ಥಿತಿ ಅತ್ಯಮೂಲ್ಯವಾಗಿ ಮಾರ್ಪಡಿಸುವ ಆತನಾಗಿದ್ದಾನೆ. ಆತ ನಮ್ಮನ್ನ ತಿರುಗಿ ನೋಡುವುದಾದರೆ ನಾವು ಯಾವ ಕೊರತೆನೂ ಇಲ್ಲದವರಾಗಿರ್ತೇವೆ.
ಹಾಗಾದರೆ ಕರ್ತನು ವಾಗ್ದಾನ ಮಾಡ್ತಿದ್ದಾನೆ, ನಾನು ನಿಮ್ಮನ್ನ ತಿರುಗಿ ನೋಡುವೆನು, ಆಗ ನಿಮ್ಮ ದುಃಖವು ಹೋಗಿ ಆನಂದವು ಬರುವುದು. ಕರ್ತನು ನಿಮ್ಮನ್ನು ನೋಡುವಾಗ ನಿಮ್ಮ ದುಃಖವು ಹೋಗಿ ನಿಮ್ಮ ಹೃದಯದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವ್ಯಕ್ತಿಗತವಾದ ಜೀವಿತದಲ್ಲಿ ಆನಂದವೂ ಬರ್ತದೆ. ಅದೇ ಈ ತಿಂಗಳು ಕರ್ತನು ನಿಮ್ಮೊಟ್ಟಿಗೆ ಮಾತನಾಡ್ತಿದ್ದಾನೆ, ನಾನು ನಿನ್ನನ್ನು ತಿರುಗಿ ನೋಡ್ತೇನೆ, ನೀನು ಕಳ್ಕೊಂಡಿದ್ದನ್ನ ಮತ್ತೆ ಕಟ್ಟಿಕೊಡ್ತೇನೆ, ನೀನು ನಷ್ಟಪಟ್ಟಿದ್ದನ್ನ ಮತ್ತೆ ಕೂಡಿಸಿಕೊಡ್ತೇನೆ. ನಾನು ತಿರುಗಿ ನಿನ್ನ ನೋಡುವಾಗ ನಿನ್ನ ಚಿಂತೆ, ನಿನ್ನ ಕಣ್ಣೀರು, ಕಷ್ಟ ಎಲ್ಲ ಹೋಗಿ ನಿನಗೆ ಆನಂದವೂ ಬರ್ತದೆ ಎಂಬುದಾಗಿ. ಪ್ರಿಯರೇ, ಇವತ್ತಿನ ಪರಿಸ್ಥಿತಿಯಲ್ಲಿ ನಿಮ್ಮವರು, ನಿಮ್ಗೆ ಸಹಾಯ ಮಾಡಿದವರು, ನೀವು ನಂಬಿಕೊಂಡಂತ ಜನರು, ನೀವು ನಂಬಿಕೊಂಡಂತ ಕುಟುಂಬದವರು, ನೀವು ನಂಬಿಕೊಂಡಂತ ವಸ್ತುಗಳು, ನೀವು ನಂಬಿಕೊಂಡಂತ ಸಹಾಯಗಳು ಯಾವುದು ಕೂಡ ನಿಮಗೆ ಹಿಂತಿರುಗಿ ನೋಡದೇ ಇರಬಹುದು. ಯಾರು ಕೂಡ ನಿಮ್ಮಿಂದ ಸಹಾಯ ಹೊಂದಿದ್ದವರು ಹಿಂತಿರುಗಿ ನಿಮ್ಮ ಪರಿಸ್ಥಿತಿ ನೋಡಿ ಸಹಾಯ ಮಾಡದೇ ಇರಬಹುದು. ನಿಮಗೆ ಇಂಥ ಸ್ಥಿತಿ ಬಂದಿರೋದ್ರಿಂದ ನಿಮ್ಮನ್ನು ಒಂಟಿಯಾಗಿ ಬಿಟ್ಟಿರಬಹುದು, ನಿಮ್ಮನ್ನ ಒಂದೇ ಕುಟುಂಬವಾಗಿ ಬಿಟ್ಟಿರಬಹುದು, ನಿಮ್ಮಿಂದ ದೂರವಾಗಿರಬಹುದು. ಅಥವಾ ನಿಮ್ಮನ್ನ ಈ ಪರಿಸ್ಥಿತಿಯನ್ನು ನೋಡಿ ನಿಮ್ಮ ಹತ್ರ ಬಂದು ನಿಮ್ಗೆ ಸಹಾಯ ಮಾಡಕ್ಕಾಗದೆ ನಿಮ್ಮಿಂದ ದೂರ ಹೋಗಿ ಏನೋ ಒಂದು ಕಾರಣಗಳನ್ನ ಹೇಳ್ತಿರ್ಬೋದು. ಅಯ್ಯೋ, ಈ ಪರಿಸ್ಥಿತಿಲಿ ಅವ್ರ ಬಳಿಗೆ ಹೋದ್ರೆ ಅವರು ನಮ್ಗೆ ಸಹಾಯ ಮಾಡು ಅಂತ ಹೇಳ್ತಾರೆ, ಏನಾದ್ರೂ ಕೇಳ್ತಾರೆ ಎಂಬುದಾಗಿ ಏನಾದ್ರೂ ಕಾರಣಗಳನ್ನ ಹೇಳಿ ಅವರು ತಪ್ಪಿಸಿಕೊಳ್ಳುವರಾಗಿರ್ಬೋದು ಪ್ರಿಯರೇ. ಆದ್ರೆ ನಮ್ಮನ್ನು ಪ್ರೀತಿಸುವಂತ ರಕ್ಷಕನಾಗಿಲ್ಲ ಆತ ನಿಮ್ಮನ್ನು ತಿರುಗಿ ನೋಡುವಾಗ, ನಮ್ಮನ್ನ ತಿರುಗಿ ನೋಡುವಾಗ ನಿಮ್ಮ ದುಃಖವು ಹೋಗಿ ಹೃದಯದಲ್ಲಿ ಆನಂದವೂ ಬರ್ತದೆ. ಹಾಗಾದ್ರೆ ಬನ್ನಿ ಪ್ರಾರ್ಥಿಸೋಣ. ಈ ತಿಂಗಳೆಲ್ಲ ಕರ್ತನು ನಿಮ್ಮ ದುಃಖವನ್ನು ತೆಗೆದು ಆನಂದವನ್ನು ಉಂಟು ಮಾಡಲಿ. ನೀವು ದುಃಖಿಸುವಂತ ದಿನಗಳು ಕೊನೆಗಾಣಲಿ. ಕರ್ತನು ಈ ನೂತನ ತಿಂಗಳಲ್ಲಿ ನಿಮ್ಮ ಜೀವಿತ, ನಿಮ್ಮ ಕುಟುಂಬ ಜೀವಿತ, ನಿಮ್ಮ ವ್ಯಕ್ತಿಗತ ಜೀವಿತವನ್ನು ಆಶೀರ್ವದಿಸಲಿ. ಬನ್ನಿ ಪ್ರಿಯರೇ, ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಾನು ನಿಮ್ಮನ್ನು ತಿರುಗಿ ನೋಡುವಾಗ ನಿಮ್ಮ ದುಃಖವು ಹೋಗಿ ಆನಂದವು ಬರ್ತದೆ ಎಂಬುದಾಗಿ ಹೇಳಿದೆಯಲ್ಲ. ಲೋಕವು ನಮ್ಮನ್ನು ಹಿಂತಿರುಗಿ ನೋಡುವುದಿಲ್ಲ ಸ್ವಾಮಿ, ನಮ್ಮಿಂದ ಸಹಾಯ ಮಾಡಿದವರು ಹಿಂತಿರುಗಿ ನೋಡುವುದಿಲ್ಲಪ್ಪ. ಆದ್ರೆ ನೀನು ನಮ್ಮ ಹಿಂತಿರುಗಿ ನೋಡುವಾಗ ನಮ್ಮ ಜೀವಿತದಲ್ಲಿ ಯಾವ ಕೊರತೆಗಳಿಲ್ಲದ ಹಾಗೆ ನಮ್ಮನ್ನು ಆಶೀರ್ವದಿಸ್ತೆ ಕರ್ತ. ನಾವು ಹಿಂತಿರುಗಿ ನೋಡ್ತೀವಿ. ನಾವು ಹಿಂತಿರುಗಿ ನೋಡುವಾಗ ಕರ್ತನೆ, 11 ತಿಂಗಳುಗಳ ಕಾಲ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಕರ್ತನೆ ನೀವು ಮಾಡಿದಂತ ಮೇಲು ಸಹಾಯಗಳಿಗಾಗಿ ನಾವು ಸ್ತೋತ್ರ ಹೇಳ್ತೀವಿ.
ನಾವು ಹಿಂತಿರುಗಿ ನೋಡುವಾಗ ನಾವು ಹಾದು ಬಂದಂತ ಮಾರ್ಗಗಳು ಕತ್ತಲೆ ಆಗಿತ್ತು, ಹೋರಾಟವಾಗಿತ್ತು, ಕಾರ್ಗತ್ತಲಿನ ಪರಿಸ್ಥಿತಿ ಆಗಿತ್ತು ಸ್ವಾಮಿ. ಈಗ ನಮಗೆ ಕರ್ತನೆ ಉನ್ನತವಾದ ಕಾರ್ಯಗಳನ್ನು ನೀನು ನಮ್ಮ ಜೀವಿತದಲ್ಲಿ ಮಾಡಿದ್ಯಪ್ಪ. ನಾವು ಹಿಂತಿರುಗಿ ನೋಡುವಾಗ ಸ್ವಾಮಿ ಕರ್ತನೆ, ಕಳೆದ ದಿನಗಳು ನಿನ್ನ ಅನ್ಯೋನ್ಯತೆಯಲ್ಲಿ, ಪ್ರಾರ್ಥನೆಯಲ್ಲಿ ಆತ್ಮಿಕವಾಗಿ ಚೆನ್ನಾಗಿದ್ದು, ಈಗ ಕರ್ತನೆ ಹೌದು ಅನೇಕ ವಿಷಯದಲ್ಲಿ ಹೋರಾಟದಲ್ಲಿ ಸೋತು ಹೋಗಿದ್ದೀವಿ ಸ್ವಾಮಿ, ಬಲಹೀನರಾಗಿದ್ದೀವಿ ಕರ್ತನೆ. ನಾವಿರೋ ಪರಿಸ್ಥಿತಿಗಳನ್ನ ನೀನು ಹಿಂತಿರುಗಿ ನೋಡಿ ಪುನಃ ನಮ್ಮನ್ನ ಸ್ಥಿರಪಡಿಸುವ ಆತ ನೀನಾಗಿದ್ದಿ, ಪುನಃ ನಮ್ಮನ್ನ ಬಲಪಡಿಸುವ ಆತನಾಗಿದೆ ಕರ್ತನೆ. ಯಾರೆಲ್ಲ ಕರ್ತನೆ ಕರಗಳಲ್ಲಿ ಒಪ್ಪಿಸಿ ಕಣ್ಣೀರಿಂದ ವೇದನೆಯಲ್ಲಿ ಇದ್ದಾರೋ, ಸಹಾಯಕ್ಕಾಗಿ ಕರ್ತನೆ ಬೇಡ್ಕೊಳ್ತಿದ್ದಾರೋ, ಅವರ ದುಃಖಗಳು ನೀಗಲ್ಪಡಲಿ, ಅವರ ಕಣ್ಣೀರುಗಳು ನಾಟ್ಯವಾಗಿ ಬದಲಾಗಲಿ ಸ್ವಾಮಿ ಯೇಸುವಿನ ನಾಮದಲ್ಲಿ ಕರ್ತನೆ. ಅವರ ಹೃದಯದಲ್ಲಿ ನೀನು ಕೊಡುವ ಆನಂದವು ತುಂಬಲ್ಪಡಲಿ, ಅವ್ರ ಕುಟುಂಬದಲ್ಲಿ ನಿನ್ನ ಆನಂದವು ತುಂಬಲ್ಪಡಲಿ ಯೇಸುವಿನ ನಾಮದಲ್ಲಿ. ಅವರು ದುಃಖಿಸುವಂತ ದಿನಗಳು ಕೊನೆಗ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಈ ನೂತನ ತಿಂಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೀನಿ ತಂದೆ, ಆಮೆನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.